ಎಲ್ರಿಗೂ ನಮಸ್ಕಾರ. ಇವತ್ತಿನ ಈ ಫ್ಯಾಸ್ಟ್ ಪೇಸ್ಡ್ ಜಗತ್ನಲ್ಲಿ ಮನಸ್ಸಿಗೆ ಒಂದು ಚೂರು ಶಾಂತಿ ಸಿಗೋದು ಕೂಡ ತುಂಬಾ ಕಷ್ಟ ಆಗ್ಬಿಟ್ಟಿದೆ ಅಲ್ವಾ? ಎಲ್ಲಾ ಕಡೆನೂ ಟೆನ್ಷನ್, ಆತಂಕ, ಗೊಂದಲ. ಅಚ್ಚಾ, ಇದಕ್ಕೆಲ್ಲ ನಿಜವಾಗ್ಲೂ ಒಂದು ಪರಿಹಾರ ಇಲ್ವಾ? ಖಂಡಿತ ಇದೆ. ಇವತ್ತು ನಾವು ಅಂಥದ್ದೇ ಒಂದು ಪವರ್ಫುಲ್ ಪರಿಹಾರದ ಬಗ್ಗೆ ಮಾತಾಡೋಣ. ಅದೇ ಸಾಧನಾ ಚಳುವಳಿ. ಅಂದ್ರೆ ನಮ್ಮನ್ನ ನಾವು ಬದಲಾಯಿಸ್ಕೊಳ್ಳೋದ್ರ ಮೂಲಕ ಇಡೀ ಜಗತ್ತನ್ನೇ ಬದಲಾಯಿಸೋಕಿರೋ ಒಂದು ದಾರಿ. ನಾವೆಲ್ಲರೂ ಹೊತ್ತಿ ಉರಿಯೋ ನರಕದಲ್ಲಿ ಬದುಕ್ತಿದ್ದೇವೆ ಅನ್ನಿಸ್ತಿದೆ. ಕೇಳೋಕೆ ಸ್ವಲ್ಪ ಕಠೋರ ಅನ್ಸ್ಬೋದು ಅಲ್ವಾ? ಆದ್ರೆ ಇವತ್ತಿನ ಈ ಶೋಷಣೆ, ಅಸಮತೋಲನ ತುಂಬಿರೋ ಜಗತ್ತನ್ನು ನೋಡಿದ್ರೆ ಇದು ಎಷ್ಟೋ ಜನರ ಮನಸ್ಸಿನ ಮಾತು ಕೂಡ ಹೌದು. ಈ ಒಂದೇ ಒಂದು ವಾಕ್ಯ ಸಮಸ್ಯೆಯ ಆಳ ಎಷ್ಟಿದೆ ಅನ್ನೋದನ್ನ ನಮಗೆ ತೋರಿಸುತ್ತೆ. ಸರಿ, ಹಾಗಾದ್ರೆ ಮೊದಲು ನಾವು ಎದುರಿಸ್ತಿರೋ ಸಮಸ್ಯೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋಣ. ಅದೇನು ಅಂದ್ರೆ ಒಂದು ಅಶಾಂತ ಜಗತ್ತು. ಇವತ್ ನೋಡಿ, ಮಾನವೀಯತೆಯಾಗ್ಲಿ ಪ್ರಕೃತಿಯಾಗ್ಲಿ ಎರಡೂ ತಮ್ಮ ಲಿಮಿಟ್ ಕ್ರಾಸ್ ಮಾಡ್ಬಿಟ್ಟಿವೆ. ಎಲ್ಲಾ ಕಡೆ ಶೋಷಣೆ, ದಬ್ಬಾಳಿಕೆ ಮಿತಿ ಮೀರಿದೆ. ಇದು ಬರೀ ಹೊರಗಿನ ಪ್ರಪಂಚದ ಸಮಸ್ಯೆ ಅಷ್ಟೇ ಅಲ್ಲ, ಇದು ನಮ್ಮೆಲ್ಲರ ಮನಸ್ಸಿನೊಳಗಿನ ನೆಮ್ಮದಿಯನ್ನು ಹಾಳ್ಮಾಡ್ತಿದೆ. ದೇಶ ವಿದೇಶಗಳಲ್ಲಿ ಎಷ್ಟೆಲ್ಲ ಪ್ರಯತ್ನಗಳು ನಡೀತಾನೇ ಇವೆ. ಆದ್ರೆ ಒಂದು ಪರ್ಮನೆಂಟ್ ಸೊಲ್ಯೂಷನ್ ಮಾತ್ರ ಸಿಕ್ಕಿಲ್ಲ. ಯಾಕ್ಗೊತ್ತಾ? ಯಾಕಂದ್ರೆ ನಾವೆಲ್ಲ ಕಾಯಿಲೆಯ ಲಕ್ಷಣಗಳಿಗೆ ಟ್ರೀಟ್ಮೆಂಟ್ ಕೊಡ್ತಿದ್ವಿ, ಆದ್ರೆ ಅದರ ಮೂಲ ಬೇರನ್ನೇ ಮುಟ್ತಿಲ್ಲ. ಹಾಗಾದ್ರೆ ಆ ಮೂಲ ಎಲ್ಲಿದೆ? ಸರಿ, ಈಗ ನಾವು ಸಮಸ್ಯೆಯ ಆ ಮೂಲದ ಹತ್ರ ಬಂದಿದ್ದೀವಿ. ಈ ಇಡೀ ವಿಶ್ಲೇಷಣೆಯ ಹೃದಯ ಭಾಗವೇ ಇದು. ಕೇಳಿ, ಹೊರಗಿನ ಜಗತ್ತಿನಲ್ಲಿ ನಮ್ಗೆ ಕಾಣೋ ಎಲ್ಲ ಜಗಳ, ಗೊಂದಲ, ಅಶಾಂತಿ ಇದೆಯಲ್ಲ, ಅದು ಬೇರೇನೂ ಅಲ್ಲ, ಅದು ನಮ್ಮೆಲ್ಲರ ಮನಸ್ಸಿನೊಳಗಿರೋ ಅವ್ಯವಸ್ಥೆಯ ಒಂದು ರಿಫ್ಲೆಕ್ಷನ್ ಅಷ್ಟೇ. ಹೌದು, ಹೊರಗಿನ ಜಗತ್ತು ಒಂದು ಕನ್ನಡಿ ಇದ್ದ ಹಾಗೆ. ಹಾಗಾದ್ರೆ ವಿಷಯ ತುಂಬಾನೇ ಕ್ಲಿಯರ್ ಆಗಿದೆ ಅಲ್ವಾ? ಜಗತ್ತನ್ನ ಸರಿ ಮಾಡೋಕ್ ಮುಂಚೆ ನಾವು ಮನುಷ್ಯನ ಮನಸ್ಸನ್ನ ಸರಿ ಮಾಡಬೇಕು, ಅದನ್ನ ಪುನರ್ನಿರ್ಮಿಸಬೇಕು. ಇದು ಸುಮ್ನೆ ಫಿಸಿಕಲ್ ಆಗಿ ಅಥವಾ ಇಂಟೆಲೆಕ್ಚುವಲ್ ಆಗಿ ಆಗೋ ಬದಲಾವಣೆ ಅಲ್ಲ. ಬದಲಿಗೆ ಇದೊಂದು ಆಳವಾದ ಸೈಕೋ ಸ್ಪಿರಿಚುವಲ್ ಪ್ರಾಸೆಸ್. ಇದರ ಮೂಲಕ ಮಾತ್ರ ಇದು ಸಾಧ್ಯ. ಈ ಮನಸ್ಸಿನ ಪುನರ್ನಿರ್ಮಾಣಕ್ಕೆ ಬೇಕಾಗಿರೋ ಆ ಪವರ್ಫುಲ್ ಫ್ರೇಮ್ವರ್ಕ್ ಇದೆಯಲ್ಲ, ಅದೇ ಸಾಧನಾ ಚಳುವಳಿ. ನೆನ್ಪಿಡಿ, ಇದು ಬರೀ ಒಂದು ಪ್ರಾಕ್ಟೀಸ್ ಅಲ್ಲ, ಇದು ನಮ್ಮ ಜೀವನವನ್ನೇ ಬದಲಾಯಿಸೋ ಒಂದು ಕಂಪ್ಲೀಟ್ ಡಿಸಿಪ್ಲಿನ್. ಸಾಧನಾ ಅಂದಕ್ಷಣ ನಮ್ಮ ತಲೆಗೆ ಬರೋದು ಏನನ್ನೋ ಸಾಧಿಸೋದು ಅಥವಾ ಕಂಟ್ರೋಲ್ ಮಾಡೋದು ಅಂತ. ಆದರೆ ಸ್ಪಿರಿಚುವಲ್ ಆಗಿ ನೋಡಿದ್ರೆ ಇದರ ಅರ್ಥ ಇದಕ್ಕಿಂತ ತುಂಬಾ ಆಳವಾಗಿದೆ. ಇಲ್ಲಿ ಇದರ ನಿಜವಾದ ಅರ್ಥ ನಮ್ಮ ಇಡೀ ಜೀವನವನ್ನ ಒಂದು ಶಿಸ್ತಿಗೆ ತರೋದು. ನೋಡಿ, ಇದನ್ನ ಹೀಗೆ ಅರ್ಥ ಮಾಡ್ಕೋಬೋದು. ಸಾಧನ ಅಂದ್ರೆ ಬರೀ ಒಂದೇ ಒಂದು ವಿಷಯವನ್ನ ಕಂಟ್ರೋಲ್ ಮಾಡೋದಲ್ಲ, ಬದಲಾಗಿ ನಮ್ಮ ಇಡೀ ಜೀವನವನ್ನ, ಅಂದ್ರೆ ನಮ್ಮ ಆಲೋಚನೆಗಳು, ನಮ್ಮ ಫೀಲಿಂಗ್ಸು, ನಮ್ಮ ಕೆಲಸ ಕಾರ್ಯಗಳು ಎಲ್ಲವನ್ನೂ ಒಂದು ಶಿಸ್ತಿಗೆ ತರೋದು ಅಂತ ಅರ್ಥ. ಆದ್ರೆ ಈ ಶಿಸ್ತು ಸುಮ್ನೆ ತಾನಾಗೆ ಬಂದು ಬಿಡೋದಿಲ್ಲ. ಒಂದು ಸಿಂಪಲ್ ಎಕ್ಸಾಂಪಲ್ ತಗೊಳ್ಳಿ. ಒಂದು ಕೋಲನ್ನ ನೀವು ಸುಮ್ನೆ ಲೂಸಾಗಿ ಹಿಡ್ಕೊಂಡ್ರೆ ಏನಾಗುತ್ತೆ? ಅದು ಕೆಳಗೆ ಬಿದ್ದು ಹೋಗುತ್ತೆ ಅಲ್ವಾ? ಠೀಕ್ ಹಾಗೆಯೇ ನಮ್ಮ ಮನಸ್ಸು ಮತ್ತು ನಮ್ಮ ಕೆಲಸಗಳು ಕೆಳಮಟ್ಟಕ್ಕೆ ಜಾರಿ ಹೋಗದಂತೆ ಹಿಡಿದಿಟ್ಕೊಳ್ಳೋಕೆ ಒಂದು ದೊಡ್ಡ ಶಕ್ತಿಯ ಅಥವಾ ಒಂದು ಉನ್ನತ ತತ್ವದ ಸಪೋರ್ಟ್ ಬೇಕೇ ಬೇಕು. ಸರಿ, ಹಾಗಾದ್ರೆ ಈ ಸಾಧನೆಯನ್ನ ನಮ್ಮ ಜೀವನದಲ್ಲಿ ಪ್ರಾಕ್ಟಿಕಲ್ ಆಗಿ ತರೋದು ಹೇಗೆ?
ಅದಕ್ಕೂ ಒಂದ್ ದಾರಿ ಇದೆ. ಅದೇ ಸಾಧನಾದ ಮೂರು ಮುಖ್ಯ ಸ್ತಂಭಗಳು. ಬನ್ನಿ, ಅವು ಯಾವುವು ಅಂತ ಒಂದೊಂದಾಗೆ ನೋಡೋಣ. ಮೊದಲನೆಯದು ಉಪಾಸನ. ಅಂದ್ರೆ ಒಂದು ಹೈಯರ್ ಪವರ್ ಅಥವಾ ಉನ್ನತ ಶಕ್ತಿ ಇದೆ, ಅದು ಎಲ್ಲ ಕಡೆ ಇದೆ ಅನ್ನೋದನ್ನ ಅನುಭವಿಸೋದು. ಇದು ಫೌಂಡೇಶನ್. ಈ ಫೌಂಡೇಶನ್ ಮೇಲೆ ಎರಡನೇ ಸ್ತಂಭ ನಿಲ್ಲುತ್ತೆ, ಅದೇ ಸಾಧನ. ಅಂದ್ರೆ ಒಂದು ಶಿಸ್ತುಬದ್ಧ, ಕ್ಲೀನ್ ಆದ, ಬ್ಯಾಲೆನ್ಸ್ಡ್ ಜೀವನವನ್ನ ನಡೆಸೋದು. ಮತ್ತು ಕೊನೆಯದಾಗಿ ಮೂರನೇ ಸ್ತಂಭ ಆರಾಧನಾ. ಇದರ ಅರ್ಥ ನಾವು ಕಂಡುಕೊಂಡ ಈ ದಾರಿಯಲ್ಲಿ ನಡೆಯೋಕೆ ಬೇರೆಯವರಿಗೂ ಸ್ಫೂರ್ತಿ ನೀಡೋದು. ನಮ್ಮ ದೀಪದಿಂದ ಇನ್ನೊಂದು ದೀಪವನ್ನ ಹಚ್ಚಿದ ಹಾಗೆ. ನೋಡಿ, ಇದು ತನ್ನನ್ನು ತಾನು ಅರಿಯುವುದರಿಂದ ಶುರುವಾಗಿ ಸಮಾಜ ಸೇವೆವರೆಗೂ ಹೋಗುವ ಒಂದು ಅದ್ಭುತವಾದ ಜರ್ನಿ. ಓಕೆ, ಈಗ ಕೆಲವರ ಮನಸ್ಸಲ್ಲಿ ಒಂದು ಪ್ರಶ್ನೆ ಬರಬಹುದು. ಈ ಸ್ಪಿರಿಚುಯಾಲಿಟಿ, ಆಧ್ಯಾತ್ಮಿಕತೆ ಎಲ್ಲ ಹಳೆ ಕಾಲದ್ದು, ಇದಕ್ಕೆಲ್ಲ ಸೈಂಟಿಫಿಕ್ ಬೇಸಿಸ್ ಏನಾದರೂ ಇದೆಯಾ ಅಂತೆ. ಇದು ತುಂಬಾ ನ್ಯಾಚುರಲ್ ಆದ ಡೌಟ್ ಮತ್ತು ಇದನ್ನ ಕ್ಲಿಯರ್ ಮಾಡ್ಕೊಳ್ಳೋದು ಕೂಡ ತುಂಬಾನೇ ಇಂಪಾರ್ಟೆಂಟ್. ಇಲ್ಲಿ ಒಂದು ಕಾಮನ್ ಆದ ತಪ್ಪು ಕಲ್ಪನೆಯನ್ನ ನಾವು ಸರಿ ಮಾಡ್ಕೋಬೇಕು. ಉಪಾಸನೆ ಅಥವಾ ಪೂಜೆ ಅಂದ್ರೆ ದೇವರತ್ರ ಹೋಗಿ ಅದು ಕೊಡು, ಇದು ಕೊಡು ಅಂತ ಬೇಡ್ಕೊಳ್ಳೋದಲ್ಲ. ನಿಜವಾಗ್ಲೂ ಅದು ನಮ್ಮೊಳಗೆ ನಿದ್ದೆ ಮಾಡ್ತಿರೋ ದೈವಿಕ ಪ್ರಜ್ಞೆಯನ್ನ ಎಬ್ಬಿಸೋಕೆ ಮತ್ತು ನಮ್ಮ ಮನಸ್ಸನ್ನ ಕ್ಲೀನ್ ಮಾಡ್ಕೊಳ್ಳೋಕೆ ಇರೋ ಒಂದು ಇಂಟರ್ನಲ್ ಸೈನ್ಸ್. ಈ ಆತ್ಮಶಿಸ್ತಿನ ಶಕ್ತಿಗೆ ಏನಾದರೂ ಪ್ರೂಫ್ ಬೇಕಾ? ಅದಕ್ಕೆ ನಾವು ಧರ್ಮಗ್ರಂಥಗಳನ್ನ ಹುಡುಕ್ಬೇಕಿಲ್ಲ, ಇತಿಹಾಸದ ಪುಟಗಳನ್ನ ತಿರುವಿ ಹಾಕಿದ್ರೆ ಸಾಕು. ಜಗತ್ತಿನ ದಿಕ್ಕನ್ನೇ ಬದಲಿಸಿದ ಮಹಾನ್ ವ್ಯಕ್ತಿಗಳ ಜೀವನವೇ ಇದಕ್ಕೆ ಜೀವಂತ ಸಾಕ್ಷಿ. ಒಮ್ಮೆ ಈ ಲಿಸ್ಟ್ ನೋಡಿ. ಇಲ್ಲಿ ಬುದ್ಧ, ಗಾಂಧೀಜಿಯವರ ತರಹದ ಆಧ್ಯಾತ್ಮಿಕ ಗುರುಗಳಿದ್ದಾರೆ. ಅದೇ ಸಮಯದಲ್ಲಿ ಮೇರಿ ಕ್ಯೂರಿಯಂತಹ ಶ್ರೇಷ್ಠ ವಿಜ್ಞಾನಿ ಇದ್ದಾರೆ, ಹೆಲೆನ್ ಕೆಲ್ಲರ್ ಅವರಂತಹ ಸಮಾಜ ಸುಧಾರಕಿ ಇದ್ದಾರೆ. ಯೋಚನೆ ಮಾಡಿ, ಇವರೆಲ್ಲರ ಫೀಲ್ಡ್ ಬೇರೆ ಬೇರೆ, ಆದರೆ ಅವರೆಲ್ಲರ ಯಶಸ್ಸಿನ ಹಿಂದೆ ಇದ್ದ ಕಾಮನ್ ಫ್ಯಾಕ್ಟರ್ ಒಂದೇ, ಅದೇ ಆತ್ಮಶಿಸ್ತು, ಅಂದ್ರೆ ಸಾಧನೆ. ಇದರಿಂದ ಏನ್ ಗೊತ್ತಾಗುತ್ತೆ ಅಂದ್ರೆ, ಇದು ಯಾವುದೇ ಒಂದು ಧರ್ಮಕ್ಕೆ ಸೀಮಿತವಾದ ವಿಷಯ ಅಲ್ಲ, ಇದೊಂದು ಯೂನಿವರ್ಸಲ್ ಟ್ರೂತ್. ಸರಿ, ಇತಿಹಾಸದ ಈ ಮಹಾನ್ ವ್ಯಕ್ತಿಗಳಿಂದ ಸ್ಫೂರ್ತಿ ತಗೊಂಡ್ಮೇಲೆ ಈಗ ಪ್ರಶ್ನೆ ನಮ್ಮ ಕಡೆಗೆ ಬರುತ್ತೆ. ನಾವು ನಮ್ಮ ಪರ್ಸನಲ್ ಲೆವೆಲ್ನಲ್ಲಿ ಏನ್ ಮಾಡ್ಬೋದು? ಜಗತ್ತನ್ನ ಬದಲಾಯಿಸೋದಂದ್ರೆ ನಿಜವಾಗ್ಲೂ ಅದರ ಅರ್ಥ ಏನು? ಜಗತ್ತು ಎಷ್ಟು ದೊಡ್ಡದಿದೆ ಅಂತ ಚಿಂತೆ ಮಾಡಬೇಡಿ. ನಮ್ಮ ಜಗತ್ತು ಅಂದ್ರೆ ನಮ್ಮ ಕುಟುಂಬ ಮತ್ತು ನಮ್ಮ ಪ್ರಭಾವ ಎಲ್ಲಿಯವರೆಗೂ ಇದೆಯೋ ಅಷ್ಟೇ. ಅಬ್ಬಾ, ಈ ಮಾತು ಜಗತ್ತನ್ನ ಬದಲಾಯಿಸೋದು ಅನ್ನೋ ದೊಡ್ಡ ಕೆಲಸವನ್ನ ಎಷ್ಟು ಸಿಂಪಲ್ ಮಾಡ್ತೆ ನೋಡಿ. ನಮ್ಮ ನಿಜವಾದ ಜಗತ್ತು ಅಂದ್ರೆ ನಮ್ಮ ಸುತ್ತಮುತ್ತ ಇರೋ ಜನರೇ. ಹಾಗಾಗಿ ಬದಲಾವಣೆ ಶುರುವಾಗ್ಬೇಕಿರೋದು ಅಲ್ಲಿಂದಾನೆ. ಹಾಗಾದ್ರೆ ನಾವು ಮಾಡ್ಬೇಕಾಗಿರೋದು ಇಷ್ಟೇ. ಉಪಾಸನ, ಸಾಧನ ಮತ್ತು ಆರಾಧನಾ, ಈ ಮೂರು ಸ್ಟೆಪ್ಸ್ ಮೂಲಕ ಮೊದಲು ನಮ್ಮೊಳಗಿನ ದೀಪವನ್ನ ನಾವು ಹಚ್ಕೋಬೇಕು. ಆಮೇಲೆ ಆ ಬೆಳಕಿನಿಂದ ನಮ್ಮ ಸುತ್ತಮುತ್ತ ಇರೋವರ ಜೀವನದಲ್ಲೂ ಒಂದೊಂದು ದೀಪವನ್ನ ಬೆಳಗಿಸ್ಬೇಕು. ಈ ವಿಶ್ಲೇಷಣೆಯ ಕೊನೆಯಲ್ಲಿ ನಾವೆಲ್ಲರೂ ನಮಗೆ ನಾವೇ ಕೇಳ್ಕೊಳ್ಬೇಕಾದ ಪ್ರಶ್ನೆ ಇದು. ನಮ್ಮ ವೈಯಕ್ತಿಕ ಬದಲಾವಣೆಯ ಮೂಲಕ ನಮ್ಮ ಪುಟ್ಟ ಪ್ರಪಂಚದಲ್ಲಿ ಒಂದು ಪಾಸಿಟಿವ್ ಬದಲಾವಣೆ ತರೋಕೆ, ನಮ್ಮ ದೀಪದಿಂದ ಇನ್ನೊಂದು ದೀಪವನ್ನ ಹಚ್ಚೋಕೆ ನಾವು ಸಿದ್ಧರಿದ್ದೀವಾ?
ಒಮ್ಮೆ ಯೋಚನೆ ಮಾಡಿ. ನಮಸ್ಕಾರ, ಎಲ್ರಿಗೂ ಸ್ವಾಗತ. ದಿನದ ಕೇವಲ ಹತ್ತು ನಿಮಿಷಗಳಲ್ಲಿ ನಮ್ಮ ಜೀವನದಲ್ಲಿ ಒಂದು ದೊಡ್ಡ ಬದಲಾವಣೆಯನ್ನ ತರಬಲ್ಲ ಒಂದು ಸರಳ ಆದರೆ ಅಷ್ಟೇ ಶಕ್ತಿಯುತವಾದ ಆಧ್ಯಾತ್ಮಿಕ ಅಭ್ಯಾಸದ ಬಗ್ಗೆ ಇವತ್ತು ತಿಳಿದುಕೊಳ್ಳೋಣ. ಬನ್ನಿ, ನಮ್ಮ ಈ ವಿಶ್ಲೇಷಣೆಯನ್ನ ಒಂದು ಬಹಳ ಮುಖ್ಯವಾದ ತಾತ್ವಿಕ ಪ್ರಶ್ನೆಯೊಂದಿಗೆ ಶುರು ಮಾಡೋಣ. ಕೇವಲ ಅಧಿಕಾರ ಮತ್ತು ಅಹಂಕಾರಕ್ಕಾಗಿಯೇ ನಮಗೆ ಈ ಮಾನವ ಜನ್ಮ ಸಿಕ್ಕಿದೆಯಾ? ಈ ಪ್ರಶ್ನೆ ನಮ್ಮ ಜೀವನದ ನಿಜವಾದ ಉದ್ದೇಶ ಏನು ಅನ್ನೋದರ ಬಗ್ಗೆ ಆಳವಾಗಿ ಯೋಚನೆ ಮಾಡುವ ಹಾಗೆ ಮಾಡುತ್ತೆ ಅಲ್ವಾ? ಹಾಗಾದ್ರೆ ಈ ಪ್ರಶ್ನೆಗೆ ಉತ್ತರ ಕಂಡ್ಕೊಳ್ಳೋದು ಹೇಗೆ? ಅದಕ್ಕೆ ಒಂದು ಮಾರ್ಗಸೂಚಿ ಇಲ್ಲಿದೆ. ಈ ಆರು ಹಂತಗಳ ಮೂಲಕ ಈ ಸರಳ ಅಭ್ಯಾಸ ನಮ್ಮನ್ನ ಪರಿವರ್ತನೆಯ ಹಾದಿಯಲ್ಲಿ ಹೇಗೆ ಮುಂದೆ ಕರ್ಕೊಂಡು ಹೋಗುತ್ತೆ ಅಂತ ಒಂದೊಂದಾಗಿ ನೋಡೋಣ. ಸರಿ, ನಮ್ಮ ಮೊದಲ ನಿಲುಗಡೆ ಆಂತರಿಕ ಶುದ್ಧಿ ಯಾಕೆ ಬೇಕು ಅನ್ನೋದು. ನೋಡಿ, ಯಾವುದೇ ದೊಡ್ಡ ಕೆಲಸ ಮಾಡೋಕ್ಕೂ ಮೊದಲು ಅದಕ್ಕೆ ತಯಾರಿ ಬೇಕೇ ಬೇಕು. ಹಾಗೆಯೇ ಆಧ್ಯಾತ್ಮಿಕ ಪಯಣ ಶುರು ಮಾಡೋಕೆ ನಮ್ಮ ಮನಸ್ಸನ್ನ ಶುದ್ಧಿ ಮಾಡ್ಕೊಳ್ಳೋದು ಯಾಕೆ ಮೊದಲ ಹೆಜ್ಜೆ ಅನ್ನೋದನ್ನ ಒಂದು ಸುಲಭವಾದ ಉದಾಹರಣೆ ಮೂಲಕ ಅರ್ಥ ಮಾಡ್ಕೊಳ್ಳೋಣ. ಇಲ್ಲಿರುವ ಒಂದು ವಿಶೇಷವಾದ ವಿಷಯ ಏನು ಅಂದ್ರೆ, ಉಪಾಸನೆ ಅಂದ್ರೆ ಕೇವಲ ಒಂದು ಪೂಜೆ ಪುನಸ್ಕಾರ ಅಂತ ಅಂದ್ಕೊಳ್ಳಬಾರ್ದು. ಅದೊಂದು ಮಾನಸಿಕ ಮತ್ತು ಭಾವನಾತ್ಮಕ ಸ್ವಚ್ಛತೆ. ದಿನ ಮನೆ ಕಸ ಗುಡಿಸಿದ ಹಾಗೆ ಮನಸ್ಸಿನ ಕಸವನ್ನು ಗುಡಿಸಬೇಕು ಅಂತ ಹೇಳಲಾಗುತ್ತೆ. ಓಕೆ, ಮನಸ್ಸನ್ನ ಸ್ವಚ್ಛ ಮಾಡಬೇಕು ಅನ್ನೋದು ಸರಿ, ಆದ್ರೆ ಅದು ತುಂಬಾ ಕಷ್ಟ ಇರ್ಬೇಕಾ? ನಮ್ಮ ಎರಡನೇ ವಿಭಾಗ ಇದೇ ಪ್ರಶ್ನೆಯನ್ನ ಕೇಳುತ್ತೆ. ಆಧ್ಯಾತ್ಮಿಕ ಅಭ್ಯಾಸಗಳು ಅಂದ್ರೆ ತುಂಬಾ ಕಠಿಣವಾಗಿರಬೇಕು ಅನ್ನೋ ಸಾಮಾನ್ಯ ನಂಬಿಕೆಯನ್ನ ಬದಿಗಿಟ್ಟು ಎಷ್ಟು ಸರಳವಾದ ಮಾರ್ಗ ಇದೆ ಅಂತ ಈಗ ನೋಡೋಣ. ಈ ಸ್ಲೈಡ್ನಲ್ಲಿರೋ ವ್ಯತ್ಯಾಸ ನೋಡಿ, ಎಷ್ಟು ಅದ್ಭುತವಾಗಿದೆ. ಒಂದು ಕಡೆ ಕಟ್ಟುನಿಟ್ಟಿನ ನಿಯಮಗಳು, ಅಂದ್ರೆ ಇಂಥದ್ದೇ ಹೊತ್ತಿಗೆ ಇಂಥದ್ದೇ ಜಾಗದಲ್ಲಿ ಮಾಡಬೇಕು ಅನ್ನೋದು. ಇನ್ನೊಂದು ಕಡೆ ನಿಮಗೆ ಯಾವಾಗ ಬೇಕೋ ಆವಾಗ, ಹತ್ತೇ ನಿಮಿಷ, ಎಲ್ಲಿದ್ರೂ ಸರಿ ಅನ್ನೋ ಸರಳತೆ. ಇದು ಎಲ್ರಿಗೂ, ಎಷ್ಟೇ ಬ್ಯುಸಿ ಇರೋರಿಗೂ ಈ ಅಭ್ಯಾಸವನ್ನ ತಮ್ಮದಾಗಿಸ್ಕೊಳ್ಳೋಕೆ ಸಹಾಯ ಮಾಡುತ್ತೆ. ಇದರ ಹಿಂದಿನ ತತ್ವವೇ ಇದು. ಗುರಿ ಇರೋದು ಒಂದೇ ಸಾರಿ ಎಲ್ಲವನ್ನೂ ಸರಿಯಾಗಿ ಮಾಡೋದಲ್ಲ, ಬದಲಿಗೆ ನಿಧಾನವಾಗಿ ಪ್ರಗತಿ ಸಾಧಿಸೋದು. ಹಾಗಾಗಿ ಶುರು ಮಾಡುವಾಗ ಸಹಾನುಭೂತಿಯಿಂದ ಶುರು ಮಾಡೋದೇ ಮುಖ್ಯ. ಸರಿ, ಈಗ ನಾವು ಅಭ್ಯಾಸದ ಪ್ರಾಕ್ಟಿಕಲ್ ಭಾಗಕ್ಕೆ ಬರ್ತಾ ಇದ್ದೀವಿ. ಈ ಸರಳ ಸುಲಭ ವಿಧಾನ ನಿಜವಾಗಿ ಹೇಗಿರುತ್ತೆ? ಮೊದಲು ನಮ್ಮ ದೇಹ ಮತ್ತು ಮನಸ್ಸನ್ನ ಹೇಗೆ ಸಿದ್ಧಪಡಿಸ್ಕೊಳ್ಳೋದು ಅನ್ನೋ ಮೊದಲ ಹೆಜ್ಜೆಗಳನ್ನ ನೋಡೋಣ. ಮೊದಲಿಗೆ ಉಪಾಸನ ಅನ್ನೋ ಪದದ ಅರ್ಥವನ್ನು ನೋಡೋಣ. ಉಪಾಸನ ಅಂದ್ರೆ ಹತ್ತಿರ ಕೂರುವುದು, ಅಂದ್ರೆ ದೈವದ ಸಾನ್ನಿಧ್ಯದಲ್ಲಿ ಕೂತು ಆ ದೈವಿಕ ಗುಣಗಳನ್ನ ನಮ್ಮೊಳಗೆ ತುಂಬಿಕೊಳ್ಳೋದು. ಇದು ಕೇವಲ ಒಂದು ಕ್ರಿಯೆಯಲ್ಲ, ಅದೊಂದು ಸ್ಥಿತಿ. ಈ ಅಭ್ಯಾಸದಲ್ಲಿ ಒಟ್ಟು ಐದು ಭಾಗಗಳಿವೆ. ನಾವು ಮೊದಲ ಎರಡರಿಂದ ಶುರು ಮಾಡೋಣ. ಮೊದಲನೆಯದು ಸುಖಾಸನ, ಅಂದ್ರೆ ಒಂದು ಆರಾಮದಾಯಕವಾದ ಭಂಗಿಯಲ್ಲಿ ಕೂರುವುದು. ಎರಡನೆಯದು ಶಾಂತ ಮನ, ಅಂದ್ರೆ ಚಂಚಲವಾದ ಮನಸ್ಸನ್ನ ಶಾಂತಗೊಳಿಸುವುದು. ಸ್ಥಿರವಾದ ದೇಹವೇ ಸ್ಥಿರವಾದ ಮನಸ್ಸಿಗೆ ಅಡಿಪಾಯ. ಮನಸ್ಸನ್ನ ಶಾಂತಗೊಳಿಸೋಕೆ ನಮಗೆ ನಾವೇ ಹೀಗೆ ಕೆಲವು ಮಾತುಗಳನ್ನ ಹೇಳ್ಕೋಬೋದು. ಉದಾಹರಣೆಗೆ, ಈ ಕ್ಷಣದಲ್ಲಿ ಇರೋದು ನಾನು ಮತ್ತು ನನ್ನ ದೇವರು ಮಾತ್ರ, ಬೇರೆ ಯಾರೂ ಇಲ್ಲ ಅಂತ ಅನ್ಕೊಂಡಾಗ ಹೊರಗಿನ ಚಿಂತೆಗಳಿಂದ ಮನಸ್ಸು ನಿಧಾನವಾಗಿ ಒಳಮುಖವಾಡುತ್ತೆ.
ಒಮ್ಮೆ ದೇಹ ಮತ್ತು ಮನಸ್ಸು ಶಾಂತವಾದ ಮೇಲೆ ಮುಂದಿನ ಹಂತಕ್ಕೆ ನಾವು ಸಿದ್ಧ. ಈ ಪ್ರಶಾಂತ ಸ್ಥಿತಿಯಲ್ಲಿ ಕೇವಲ ತಂತ್ರವನ್ನ ಪಾಲಿಸೋದಲ್ಲ, ಬದ್ಲಾಗಿ ಹೃದಯದಿಂದ ದೈವದ ಜೊತೆ ಒಂದು ಆಳವಾದ ವೈಯಕ್ತಿಕ ಸಂಬಂಧವನ್ನ ಹೇಗೆ ಬೆಳೆಸ್ಕೊಳ್ಳೋದು ಅಂತ ನೋಡೋಣ. ನಮ್ಮ ಅಭ್ಯಾಸನ ಮೂರನೇ ಭಾಗವೇ ಇದು, ಆತ್ಮೀಯ ಹೃದಯ. ಇಲ್ಲಿ ಮನಸ್ಸನ್ನ ಶಾಂತ ಮಾಡೋದ್ರಿಂದ ಒಂದು ಹೆಜ್ಜೆ ಮುಂದೆ ಹೋಗಿ ದೈವದ ಜೊತೆ ಒಂದು ಪ್ರೀತಿಯ ಆತ್ಮೀಯವಾದ ಬಂಧವನ್ನ ಸೃಷ್ಟಿಸೋದ್ರ ಮೇಲೆ ಗಮನ ಹರಿಸ್ತೀವಿ. ಈ ಸಂಬಂಧವನ್ನ ಬೆಳೆಸೋಕೆ ಈ ತರಹದ ಚಿಂತನೆಗಳನ್ನ ಮಾಡಬಹುದು. ದೂರದ ಗೌರವವನ್ನ ಹತ್ತಿರದ ಹೃದಯಸ್ಪರ್ಶಿ ಸಂಬಂಧವಾಗಿ ಬದಲಾಯಿಸಬಹುದು. ನಮ್ಮ ಸಂಬಂಧ ಮುರಿಯಲಾಗದ್ದು, ನೀನೇ ಶಾಶ್ವತ ಅನ್ನೋ ಭಾವನೆ ಆ ಆತ್ಮೀಯತೆಯನ್ನ ಇನ್ನಷ್ಟು ಗಟ್ಟಿಗೊಳಿಸುತ್ತೆ. ಈಗ ನಾವು ಈ ಅಭ್ಯಾಸದ ಹೃದಯ ಭಾಗಕ್ಕೆ ಬಂದಿದ್ದೇವೆ. ಅಂದ್ರೆ ಪ್ರಾರ್ಥನೆ ಮತ್ತು ದೈವಿಕ ನಾಮದ ಪುನರಾವರ್ತನೆ ಅಥವಾ ಜಪ. ಇಲ್ಲಿವರೆಗೂ ಮಾಡಿದ ಸಿದ್ಧತೆಗಳು ಇಲ್ಲಿ ಕ್ರಿಯೆಯಾಗಿ ಬದಲಾಗುತ್ತವೆ. ಇವೇ ನಮ್ಮ ಹತ್ತು ನಿಮಿಷಗಳ ಅಭ್ಯಾಸದ ಕೊನೆಯ ಎರಡೂ ಭಾಗಗಳು. ಪ್ರಾರ್ಥನೆ ಮೂಲಕ ನಮ್ಮ ಹೃದಯವನ್ನ ತೆರೆಯುತ್ತೇವೆ ಮತ್ತು ನಾಮಜಪದ ಮೂಲಕ ನಮ್ಮ ಮನಸ್ಸನ್ನ ದೈವಿಕ ಚಿಂತನೆಯಲ್ಲಿ ಸ್ಥಿರವಾಗಿಡ್ತೇವೆ. ಇಲ್ಲಿ ಮುಖ್ಯವಾಗಿ ಗಮನಿಸಬೇಕಾದ ಅಂಶ ಅಂದ್ರೆ, ಜಪ ಮಾಡೋ ವಿಧಾನ ಸಂಪೂರ್ಣವಾಗಿ ವೈಯಕ್ತಿಕ ಆಯ್ಕೆ. ಮೌನವಾಗಿ ಮಾಡಬಹುದು, ಪಿಸುಮಾತಲ್ಲಿ ಮಾಡಬಹುದು ಅಥವಾ ಜೋರಾಗಿಯೂ ಮಾಡಬಹುದು. ಇಲ್ಲಿ ಯಾವುದೇ ಕಟ್ಟುನಿಟ್ಟಾದ ನಿಯಮಗಳಿಲ್ಲ. ಮುಖ್ಯವಾಗಿ ಬೇಕಾಗಿರೋದು ಭಾವ ಮತ್ತು ಶ್ರದ್ಧೆಯಷ್ಟೇ. ಈ ಸಂಪೂರ್ಣ ಐದು ಭಾಗಗಳ ಅಭ್ಯಾಸವನ್ನ ಪೂರ್ತಿ ಮಾಡೋಕೆ ತೆಗೆದುಕೊಳ್ಳೋದು ಕೇವಲ ಹತ್ತೇ ಹತ್ತು ನಿಮಿಷಗಳು. ಇದರಿಂದ ಯಾರೇ ಆದರೂ ತಮ್ಮ ದಿನಚರಿಯಲ್ಲಿ ಇದನ್ನ ಸುಲಭವಾಗಿ ಅಳವಡಿಸ್ಕೋಬಹುದು. ಆದರೆ ಈ ಸರಳ ದೈನಂದಿನ ಅಭ್ಯಾಸದ ಕೊನೆಯ ಗುರಿ ಏನು? ಸುಮ್ಮನೆ ಮನಸ್ಸನ್ನ ಶಾಂತ ಮಾಡ್ಕೊಳ್ಳೋದಾ? ಇಲ್ಲ, ಇದರ ಫಲಿತಾಂಶ ಅದಕ್ಕಿಂತ ಬಹಳ ಆಳವಾಗಿದೆ. ಮೂಲ ಗ್ರಂಥದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ, ಈ ಹತ್ತು ನಿಮಿಷಗಳ ಉಪಾಸನೆ ಕೇವಲ ಒಂದು ಆರಂಭ. ಇದು ನಮ್ಮನ್ನ ಸಾಧನೆಯನ್ನು ಆಳವಾದ ಆಂತರಿಕ ಪರಿವರ್ತನೆಯ ಜಗತ್ತಿಗೆ ಕರ್ಕೊಂಡು ಹೋಗುವ ಒಂದು ಹೆಬ್ಬಾಗಲಿದ್ದ ಹಾಗೆ. ಇದರ ನಿಜವಾದ ಗುರಿಯನ್ನ ಈ ಮೂರೇ ಪದಗಳಲ್ಲಿ ಹಿಡಿದಿಟ್ಟಿದ್ದಾರೆ: ಉತ್ತಮ ಚಿಂತನೆ, ಉಜ್ವಲ ಚಾರಿತ್ರ್ಯ ಮತ್ತು ಸೇವಾಮಯವಾದ ಉದಾರ ವ್ಯವಹಾರ. ಅಂದ್ರೆ ಕೇವಲ ಶಾಂತವಾದ ಮನಸ್ಸು ಮಾತ್ರವಲ್ಲ, ನಮ್ಮ ಆಲೋಚನೆ, ನಡತೆ ಮತ್ತು ಕೆಲಸ ಕಾರ್ಯಗಳಲ್ಲಿ ಒಂದು ಪರಿವರ್ತನೆ ಕಾಣಬೇಕು. ಕೊನೆಯದಾಗಿ ಒಂದು ಪ್ರಶ್ನೆ ನಮ್ಮೆಲ್ಲರ ಮನಸ್ಸಲ್ಲಿ ಉಳಿಯುತ್ತೆ. ದಿನದ ಹತ್ತೇ ನಿಮಿಷದ ಒಂದು ಸಣ್ಣ ಅಭ್ಯಾಸ ಇಡೀ ಜೀವಮಾನದ ಪರಿವರ್ತನೆಗೆ ಕಾರಣವಾಗಬಲ್ಲುದೇ? ಈ ಶಕ್ತಿಯುತ ಆಲೋಚನೆಯೊಂದಿಗೆ ಈ ವಿಶ್ಲೇಷಣೆಯನ್ನ ಮುಗಿಸೋಣ.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾವು ಒಂದು ತುಂಬಾನೇ ಕುತೂಹಲಕಾರಿ ವಿಷಯದ ಬಗ್ಗೆ ಮಾತಾಡೋಣ. ಅದೇನಂದ್ರೆ, ನಾವು ಮಾಡುವ ಪೂಜೆ ಪುನಸ್ಕಾರಗಳು ನಮ್ಮ ನಿಜ ಜೀವನದಲ್ಲಿ ಬದಲಾವಣೆ ತರಬೇಕಾದ್ರೆ ಏನ್ ಮಾಡ್ಬೇಕು? ನಮ್ಮ ಈ ಆಧ್ಯಾತ್ಮಿಕ ಆಚರಣೆಗಳು ಕೇವಲ ರಿಚುವಲ್ಸ್ ಆಗಿ ಉಳಿಯದೆ ನಮ್ಮ ವ್ಯಕ್ತಿತ್ವವನ್ನೇ ಬದಲಾಯಿಸುವ ಒಂದು ಶಕ್ತಿ ಆಗೋದು ಹೇಗೆ? ಬನ್ನಿ, ಇದರ ಬಗ್ಗೆ ಆಳವಾಗಿ ತಿಳಿದುಕೊಳ್ಳೋಣ.
ನಮ್ಮಲ್ಲಿ చాలా ಮಂದಿಗೆ ಈ ಪ್ರಶ್ನೆ ವಸ್ತೊಂದಿ కదా ಅಲ್ವಾ? ಪೂಜೆ ಮಾಡ್ತೀವಿ, ಮಂತ್ರಗಳನ್ನ ಹೇಳ್ತೀವಿ, ಆದ್ರೆ ನಮ್ಮ ಕೋಪ, ನಮ್ಮ ಅಹಂಕಾರ, ನಮ್ಮ ದಿನನಿತ್ಯದ ವ್ಯವಹಾರದಲ್ಲಿ ಏನೋ ಬದಲಾವಣೆ ಕಾಣೋದೇ ಇಲ್ಲ. ನಮ್ಮ ಪೂಜೆಗೂ ನಮ್ಮ ಜೀವನಕ್ಕೂ ಏನೋ ಒಂದು ದೊಡ್ಡ ಗ್ಯಾಪ್ ಇದ್ದ ಹಾಗೆ ಅನ್ಸುತ್ತೆ. ಯಾಕೀಗೆ? ಇದಕ್ಕೆ ಉತ್ತರವೇನು?
ಈ ಪ್ರಶ್ನೆಗೆ ಉತ್ತರ ಸಿಗ್ಬೇಕು ಅಂದ್ರೆ ನಾವು ಉಪಾಸನೆಯಿಂದ ಸಾಧನೆಯವರೆಗಿನ ಜರ್ನಿಯನ್ನ ಅರ್ಥ ಮಾಡ್ಕೊಳ್ಬೇಕು. ಇದು ಕೇವಲ ಒಂದು ಸ್ಟೆಪ್ಪಿಂದ ಇನ್ನೊಂದು ಆಳವಾದ ಹಂತಕ್ಕೆ ಹೋಗುವ ದಾರಿ. ನೋಡಿ, ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆ ಯಾಕೆ ಒಂದೇ ಕಡೆ ನಿಂತ್ಬಿಡುತ್ತೆ ಅಂದ್ರೆ ಅದಕ್ಕೆ ಮುಖ್ಯ ಕಾರಣನೇ ಈ ಕನ್ಫ್ಯೂಷನ್. ನಾವು ಉಪಾಸನೆ ಮತ್ತು ಸಾಧನೆ ಎರಡೂ ಒಂದೇ ಅಂತ ಅಂದ್ಕೊಂಡ್ಬಿಡ್ತೀವಿ. ಪೂಜೆ ಮಾಡಿದ್ರೆ ಸಾಕು, ಮುಗೀತು ಅಂತ ತೃಪ್ತರಾಗ್ಬಿಡ್ತೀವಿ. ಅದೇ ನಮ್ಮ ಲೈಫನ್ನೇ ಚೇಂಜ್ ಮಾಡುವ ಆ ನೆಕ್ಸ್ಟ್ ಇಂಪಾರ್ಟೆಂಟ್ ಸ್ಟೆಪ್ ಇದೆಯಲ್ಲ, ಅದನ್ನ ನಾವು ಇಡೋದೇ ಇಲ್ಲ.
ಸರಿ, ಹಾಗಾದ್ರೆ ಬನ್ನಿ ಈ ಎರಡು ಪದಗಳ ನಡುವಿನ ವ್ಯತ್ಯಾಸ ಏನು ಅಂತ ಸರಿಯಾಗಿ ನೋಡೋಣ. ಈ ಉಪಾಸನೆ ಮತ್ತು ಸಾಧನೆಯ ನಡುವಿನ ಈ ಚಿಕ್ಕ ವ್ಯತ್ಯಾಸ ಗೊತ್ತಾದ್ರೆ ಸಾಕು, ನಮ್ಮ ಆಧ್ಯಾತ್ಮಿಕ ಅಭ್ಯಾಸದ ನಿಜವಾದ ಶಕ್ತಿಯ ಬೀಗವನ್ನು ನಾವು ತೆರೆದ ಹಾಗೆ.
ಉಪಾಸನೆ ಅಂದ್ರೆ ನಾವು ದೈವದ ಜೊತೆ ಕನೆಕ್ಟ್ ಆಗೋಕೆ ಅಂತಾನೆ ಇಡೋ ಒಂದು ನಿರ್ದಿಷ್ಟ ಸಮಯ. ಅದು ಮನೆಯ ದೇವರ ಕೋಣೆಯಲ್ಲಿ ಮಾಡುವ ಪೂಜೆ ಆಗಿರ್ಬೋದು, ಮಂತ್ರ ಜಪಿಸುವುದಾಗಿರ್ಬೋದು, ಅಥವಾ ದೇವಸ್ಥಾನಕ್ಕೆ ಹೋಗಿ ಮಾಡೋ ಪೂಜೆ. ಇದು ಒಂದು ನಿರ್ದಿಷ್ಟ ಜಾಗದಲ್ಲಿ, ನಿರ್ದಿಷ್ಟ ಸಮಯದಲ್ಲಿ ನಡೆಯುವ ಒಂದು ಭಕ್ತಿಯ ಆಚರಣೆ.
ಆದರೆ ಸಾಧನೆ ಹಾಗಲ್ಲ. ಅದು ದಿನದ ಇಪ್ಪತ್ನಾಲ್ಕು ಗಂಟೆಯೂ ನಡೆಯುವ ಒಂದು ಕಂಟಿನ್ಯೂಸ್ ಪ್ರಾಸೆಸ್. ನಾವು ಪೂಜಿಸುವ ಮೌಲ್ಯಗಳನ್ನು ನಮ್ಮ ಪ್ರತಿಯೊಂದು ಯೋಚನೆ, ಮಾತು, ಕೆಲಸದಲ್ಲಿ ತರುವುದು. ಸಿಂಪಲಾಗಿ ಹೇಳ್ಬೇಕೆಂದ್ರೆ, ದೇವರ ಮನೆಯ ಶಾಂತಿಯಿಂದ ಹೊರಗೆ ಬಂದು ಈ ಜಗತ್ತಿನ ಗದ್ದಲದಲ್ಲಿ ನಾವು ಹೇಗೆ ಬದುಕ್ತೇವೋ ಅದೇ ಸಾಧನೆ. ಈ ಸ್ಲೈಡ್ ನೋಡಿ, ಎಷ್ಟು ಕ್ಲಿಯರ್ ಆಗಿ ಗೊತ್ತಾಗುತ್ತೆ. ಉಪಾಸನೆ ಅಂದ್ರೆ ಮಂತ್ರವನ್ನ ಹೇಳೋದು, ಆದ್ರೆ ಸಾಧನೆ ಅಂದ್ರೆ ಆ ಮಂತ್ರದ ಹಾಗೆ ಬದುಕೋದು. ಒಂದು ದೇವರ ಮನೆಯಲ್ಲಿ ನಡೆಯುತ್ತೆ, ಇನ್ನೊಂದು ಇಡೀ ಜಗತ್ತಿನಲ್ಲಿ ನಮ್ಮ ನಡವಳಿಕೆಯಲ್ಲಿ ಕಾಣಿಸುತ್ತೆ.
ಈ ಒಂದು ವಾಕ್ಯದಲ್ಲೇ ಇಡೀ ವಿಶ್ಲೇಷಣೆಯ ಸಾರಾಂಶ ಇದೆ. ಅಂದ್ರೆ ನಮ್ಮ ಪೂಜೆ ಕೇವಲ ಜಪಕ್ಕೆ ಸೀಮಿತ ಆಗಬಾರ್ದು, ಅದು ನಮ್ಮ ಲೈಫ್ ಸ್ಟೈಲ್ ಆಗ್ಬೇಕು. ನಮ್ಮ ಮಾತು ಮತ್ತು ಕೆಲಸಗಳು ನಮ್ಮ ನಂಬಿಕೆಯನ್ನ ತೋರಿಸ್ಬೇಕು.
ಹಾಗಾದ್ರೆ ಈ ಗ್ಯಾಪ್ ಕಡಿಮೆ ಮಾಡೋದು ಹೇಗೆ? ನಮ್ಮ ಪೂಜೆಯನ್ನ ಜೀವನವನ್ನಾಗಿ ಬದಲಾಯಿಸೋದು ಹೇಗೆ? ಅದಕ್ಕೆ ಉತ್ತರ ಸಾಧನೆಯ ಈ ನಾಲ್ಕು ಪಿಲ್ಲರ್ಸ್ನಲ್ಲಿದೆ. ನಮ್ಮ ಮೂಲ ಗ್ರಂಥಗಳು ಹೇಳೋ ಪ್ರಕಾರ ಒಂದು ಪರಿಪೂರ್ಣ ಆಧ್ಯಾತ್ಮಿಕ ಜೀವನಕ್ಕೆ ಈ ನಾಲ್ಕು ಅಂಶಗಳು ಫೌಂಡೇಶನ್ ಇದ್ದ ಹಾಗೆ. ಬರೀ ಉಪಾಸನೆ ಮಾಡಿದ್ರೆ ಸಾಲ್ದು, ಅದರ ಜೊತೆಗೆ ಸ್ವಾಧ್ಯಾಯ ಅಂದ್ರೆ ಜ್ಞಾನ ಪಡ್ಕೊಳ್ಳೋದು, ಸಂಯಮ ಅಂದ್ರೆ ನಮ್ಮ ಸೆನ್ಸಸ್ ಮೇಲೆ ಕಂಟ್ರೋಲ್ ಇಟ್ಕೊಳ್ಳೋದು, ಮತ್ತೆ ಸೇವೆ ಅಂದ್ರೆ ನಿಸ್ವಾರ್ಥವಾಗಿ ಕೆಲ್ಸ ಮಾಡೋದು. ಇವೆಲ್ಲ ಸೇರಿದಾಗ ಮಾತ್ರ ಅದು ಕಂಪ್ಲೀಟ್ ಸಾಧನೆ ಆಗೋದು.
ನೋಡಿ, ಇದು ಎಷ್ಟು ಚೆನ್ನಾಗಿ ವಿವರಿಸುತ್ತೆ. ನಮ್ಮ ಪೂಜೆ ಜೊತೆಗೆ ನಾವು ಸ್ವಾಧ್ಯಾಯ ಮಾಡಿದಾಗ ನಮ್ಮ ಯೋಚನೆಗಳು ಉನ್ನತ ಮಟ್ಟಕ್ಕೆ ಹೋಗುತ್ತೆ. ಸಂಯಮವನ್ನು ಸೇರಿಸಿದಾಗ ನಮ್ಮ ಕ್ಯಾರೆಕ್ಟರ್ ಬ್ರೈಟ್ ಆಗುತ್ತೆ. ಮತ್ತೆ ಸೇವೆಯನ್ನ ನಮ್ಮ ಜೀವನದಲ್ಲಿ ತಂದಾಗ ನಮ್ಮ ನಡವಳಿಕೆಯೇ ದೈವಿಕವಾಗುತ್ತೆ. ಇದೇ ಸ್ಪಿರಿಚುಯಾಲಿಟಿಯ ಒಂದು ಕಂಪ್ಲೀಟ್ ವಿಷನ್. ಸರಿ, ಈಗ ಪ್ರಾಕ್ಟಿಕಲ್ ಆಗಿ ಇದನ್ನ ಹೇಗ್ ಮಾಡೋದು ಅಂತ ನೋಡೋಣ. ನಮ್ಮ ಡೈಲಿ ಮಾರ್ನಿಂಗ್ ರೂಟೀನ್ನಲ್ಲಿ ಇದನ್ನ ಹೇಗೆ ತರಬಹುದು?
ನಮ್ಮ ಮೂಲ ಗ್ರಂಥಗಳು ಬೆಳಗಿನ ಸಾಧನೆಗಾಗಿ ಒಂದು ಸ್ಟ್ರಕ್ಚರ್ಡ್ ಪ್ರೋಗ್ರಾಮ್ ಅನ್ನೇ ಕೊಟ್ಟಿವೆ. ಇದರಲ್ಲಿ ಹಲವಾರು ಸ್ಟೆಪ್ಸ್ ಇವೆ. ಆದ್ರೆ ನಾವಿದ್ರ ಹೃದಯ ಭಾಗವಾದ ಜಪ ಮತ್ತು ಧ್ಯಾನದ ಮೇಲೆ ಫೋಕಸ್ ಮಾಡೋಣ. ಯಾಕಂದ್ರೆ ನಮ್ಮ ಮನಸ್ಸಿನ ಬದಲಾವಣೆ ಶುರುವಾಗೋದೇ ಇಲ್ಲಿಂದ.
ನಮ್ಮ ಮೂಲ ಗ್ರಂಥಗಳು ನಮ್ಮ ಅನುಭವಕ್ಕೆ ತಕ್ಕ ಹಾಗೆ ಗೈಡೆನ್ಸ್ ಕೊಡ್ತವೆ. ಇದರಿಂದ ಯಾರು ಬೇಕಾದ್ರೂ ಧ್ಯಾನವನ್ನ ಸುಲಭವಾಗಿ ಶುರು ಮಾಡಬಹುದು. ಈ ಗೈಡೆನ್ಸನ್ನ ಮೂರು ಕ್ಲಿಯರ್ ಲೆವೆಲ್ಸ್ ಆಗಿ ವಿಂಗಡಿಸಲಾಗಿದೆ. ಇದರಿಂದ ಪ್ರತಿಯೊಬ್ಬರೂ ತಾವಿರುವ ಸ್ಟೇಜ್ನಿಂದಲೇ ಶುರು ಮಾಡಬಹುದು. ಧ್ಯಾನಕ್ಕೆ ನೀವು ಹೊಸಬರಾಗಿದ್ರೆ ಇಲ್ಲಿಂದ ಶುರು ಮಾಡಿ. ಗಮನವನ್ನು ಹೊರಗೆ ಕೇಂದ್ರೀಕರಿಸೋದು ಮೊದಲ ಹೆಜ್ಜೆ. ದೇವರ ಚಿತ್ರವನ್ನ ಪ್ರೀತಿಯಿಂದ, ಭಕ್ತಿಭಾವದಿಂದ ನೋಡಿ. ದೈವಿಕ ಗುಣಗಳನ್ನ ಮನಸ್ಸಿನಲ್ಲಿ ನೆನಪಿಸ್ಕೊಳ್ಳಿ. ಆಮೇಲೆ ಅದೇ ಚಿತ್ರವನ್ನ ನೋಡ್ತಾ ಜಪ ಶುರು ಮಾಡಿ. ಚಂಚಲವಾಗಿರೋ ಮನಸ್ಸನ್ನ ಕಂಟ್ರೋಲ್ಗೆ ತರೋಕೆ ಇದು ಸಹಾಯ ಮಾಡುತ್ತೆ. ಸ್ವಲ್ಪ ಪ್ರಾಕ್ಟೀಸ್ ಆದ್ಮೇಲೆ ನೆಕ್ಸ್ಟ್ ಲೆವೆಲ್ಗೆ ಹೋಗಿ. ಇಲ್ಲಿ ನಾವು ಹೊರಗಿನ ಫೋಕಸ್ನಿಂದ ಒಳಗಿನ ವಿಜುವಲೈಸೇಷನ್ಗೆ ಹೋಗ್ತೀವಿ. ಮೊದ್ಲು ಕಣ್ಣು ಬಿಟ್ಟು ಫೋಟೋ ನೋಡಿ. ಆಮೇಲೆ ನಿಧಾನವಾಗಿ ಕಣ್ಣು ಮುಚ್ಚಿ ಅದೇ ಫೋಟೋವನ್ನ ಮನಸ್ಸಿನಲ್ಲಿ ತರಲು ಪ್ರಯತ್ನಿಸಿ. ಮನಸ್ಸಿನಲ್ಲಿರೋ ಚಿತ್ರ ಮಸುಕಾದಾಗ ಮತ್ತೆ ಕಣ್ಣು ತೆರೆಯಿರಿ. ಈ ಪ್ರಾಸೆಸ್ ಮನಸ್ಸನ್ನ ನಿಧಾನವಾಗಿ ಒಳಮುಖವಾಗಿ ಟ್ರೈನ್ ಮಾಡುತ್ತೆ. ಅಡ್ವಾನ್ಸ್ಡ್ ಪ್ರಾಕ್ಟಿಷನರ್ಸ್ಗೆ ಧ್ಯಾನ ಪೂರ್ತಿಯಾಗಿ ಇಂಟರ್ನಲ್ ಆಗಿರುತ್ತೆ. ಕಣ್ಣು ಮುಚ್ಚಿ ಸೂರ್ಯನಿಂದ ಅಥವಾ ಹಿಮಾಲಯದಿಂದ ಒಂದು ದೈವಿಕ ಬೆಳಕು ಬರ್ತಾ ಇದೆ ಅಂತ ಕಲ್ಪನೆ ಮಾಡ್ಕೊಳ್ಳಿ. ಆ ಬೆಳಕು ನಿಮ್ಮ ಮನಸ್ಸು, ಹೃದಯ ಮತ್ತು ಇಡೀ ಶರೀರವನ್ನ ತುಂಬ್ತಿದೆ ಅಂತ ಫೀಲ್ ಮಾಡಿ. ನಿಮ್ಮ ಅಸ್ತಿತ್ವವೇ ಒಂದು ಪ್ಯೂರ್ ಮತ್ತು ಸೇವೆ ಮಾಡೋ ಇನ್ಸ್ಟ್ರುಮೆಂಟ್ ಆಗ್ತಿದೆ ಅನ್ನೋ ಭಾವನೆ ಮೇಲೆ ಫೋಕಸ್ ಮಾಡಿ. ಇದೇ ಧ್ಯಾನದ ಅಲ್ಟಿಮೇಟ್ ಗೋಲ್.
ಸೊ ಇಲ್ಲಿ ಮುಖ್ಯವಾದ ಪಾಯಿಂಟ್ ಏನು ಅಂದ್ರೆ, ಬೆಳ್ಳಿಗ್ಗೆ ನಾವು ಮಾಡುವ ಈ ಆಚರಣೆ ನಮ್ಮನ್ನ ಜಗತ್ತಿನ ಜೊತೆ ಕನೆಕ್ಟ್ ಮಾಡುವ ಕೆಲಸಗಳಲ್ಲಿ ಕೊನೆಗೊಳ್ಬೇಕು. ನಮ್ಮ ಧ್ಯಾನ ಬರೀ ನಮಗಾಗಿ ಅಲ್ಲ, ಅದು ನಮ್ಮನ್ನ ಜಗತ್ತಿಗೆ ಉತ್ತಮ ಸೇವೆ ಮಾಡಲು ರೆಡಿ ಮಾಡಬೇಕು.
ಮತ್ತು ನಮ್ಮ ಬೆಳಗಿನ ಸಾಧನೆ ಈ ಮೂರು ಕೆಲಸಗಳ ಜೊತೆ ಪೂರ್ತಿಯಾಗುತ್ತೆ: ಪ್ರಾರ್ಥನೆ, ಅರ್ಘ್ಯ ಮತ್ತು ದಾನ. ನಮ್ಮ ಒಳಗಿನ ಶಾಂತಿಯನ್ನ ಹೊರಗಿನ ಸೇವೆಯಾಗಿ ಬದಲಾಯಿಸೋಕೆ ಇವು ಒಂದು ಸೇತುವೆ ಇದ್ದ ಹಾಗೆ. ಆಗ ನಮ್ಮ ಉಪಾಸನೆ ನಿಜವಾದ ಸಾಧನೆಯಾಗಿ ಕಂಪ್ಲೀಟ್ ಆಗುತ್ತೆ.
ಕೊನೆಗೆ ಈ ಒಂದು ಯೋಚನೆ ನೋಡಿ.
ಇದು ನಮ್ಮ ಇಡೀ ಅಭ್ಯಾಸಕ್ಕೆ ಒಂದು ಹೊಸ ಡೈಮೆನ್ಷನ್ ಕೊಡುತ್ತೆ. ನಮ್ಮನ್ನ ನಾವು ಸರಿಪಡಿಸ್ಕೊಂಡ್ರೆ ಅದೇ ನಾವು ಜಗತ್ತಿಗೆ ಮಾಡುವ ಅತಿದೊಡ್ಡ ಸೇವೆ. ಯಾಕಂದ್ರೆ ಒಬ್ಬೊಬ್ಬ ವ್ಯಕ್ತಿ ಬದಲಾದ್ರೇನೆ ತಾನೇ ಒಂದು ಒಳ್ಳೆ ಸಮಾಜ ಕಟ್ಟೋಕ್ ಸಾಧ್ಯ. ಸೊ ಪ್ರಪಂಚದ ಬದಲಾವಣೆ ಶುರುವಾಗೋದೇ ನಮ್ಮಿಂದ. ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಈ ಚರ್ಚೆಗೆ ಸ್ವಾಗತ. ಇಂದು ನಾವು ಸಾಧನಾ ಅನ್ನೋ ಒಂದು ಪ್ರಾಚೀನ ಪರಿಕಲ್ಪನೆ ಬಗ್ಗೆ ಮಾತಾಡೋಣ. ನಮ್ಮ ಇವತ್ತಿನ ಆಧುನಿಕ ಜೀವನದಲ್ಲಿ ಇದು ಹೇಗೆ ಒಂದು ಅತ್ಯುತ್ತಮ ಸಾಧನವಾಗಬಹುದು ಅನ್ನೋದನ್ನ ನೋಡೋಣ ಬನ್ನಿ. ಈ ಪ್ರಶ್ನೆ ನಮ್ಮೆಲ್ಲರಿಗೂ ಕಾಡುತ್ತೆ ಅಲ್ವಾ? ಇಷ್ಟೆಲ್ಲ ಗೊಂದಲದ ಮಧ್ಯೆ ನಮ್ಮ ಜೀವನಕ್ಕೆ ಒಂದು ಅರ್ಥವನ್ನ, ಒಂದು ಹಿಡಿತವನ್ನ ಕಂಡುಕೊಳ್ಳೋದು ಹೇಗೆ ಅನ್ನೋದು ನಿಜಕ್ಕೂ ಒಂದು ದೊಡ್ಡ ಸವಾಲು. ಸರಿ, ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಮೊದಲನೇ ಭಾಗದಲ್ಲಿ ಈ ಶಕ್ತಿಯುತ ಅಭ್ಯಾಸದ ಹಿಂದಿನ ಅಸಲಿ ತತ್ವ ಏನು ಅಂತ ನೋಡೋಣ. ಸಾಧನಾ ಅಂದ್ರೆ ಕೇವಲ ಪೂಜೆ ಪುನಸ್ಕಾರ ಅಂತಷ್ಟೇ ಅಲ್ಲ. ಇದು ವೈಯಕ್ತಿಕ ಬೆಳವಣಿಗೆಗೆ ಇರುವ ಒಂದು ಸಂಪೂರ್ಣ ವ್ಯವಸ್ಥೆ. ಇದನ್ನ ಜೀವನ ಸಾಧನ ಅಂದ್ರೆ ಲೈಫ್ ಡಿಸಿಪ್ಲಿನ್ ಅಂತಾನೂ ಕರೀಬಹುದು. ನೋಡಿ, ಸಾಧನೆಯಲ್ಲಿ ಮೂರು ಮುಖ್ಯ ಹಂತಗಳಿವೆ. ಮೊದಲು ನಮ್ಮೊಳಗಿನ ಕೆಟ್ಟದ್ದನ್ನು ತೆಗೆದುಹಾಕುವುದು, ನಂತರ ಒಳ್ಳೆಯ ಗುಣಗಳನ್ನು ಬಳಸಿಕೊಳ್ಳುವುದು ಮತ್ತು ಕೊನೆಗೆ ನಿಸ್ವಾರ್ಥ ಸೇವೆಯ ಮೂಲಕ ಉನ್ನತ ನೆಲೆಗೆ ಏರುವುದು. ಇದು ಒಂದು ತಾರ್ಕಿಕ ಮಾರ್ಗ. ಸರಿ, ಈಗ ಅಭ್ಯಾಸದ ಮೊದಲ ಪ್ರಮುಖ ಪಿಲ್ಲರ್ ಕಡೆಗೆ ಹೋಗೋಣ. ಅದೇ ಸ್ವಾಧ್ಯಾಯ, ಅಂದ್ರೆ ಸ್ವ ಅಧ್ಯಯನ. ಸ್ವಾಧ್ಯಾಯ ಅಂದ್ರೆ ಸುಮ್ನೆ ಪುಸ್ತಕ ಓದೋದಲ್ಲ. ಇದು ನಮ್ಮ ಒಳಗಡೆ ನೋಡಿ ನಮ್ಮ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಅದನ್ನ ಉನ್ನತ ಮಟ್ಟಕ್ಕೆ ಕೊಂಡೋಗುವ ಒಂದು ಅಭ್ಯಾಸ. ಹಾಗಾದ್ರೆ ಈ ಸ್ವ ಅಧ್ಯಯನ ಯಾಕೆ ಮಾಡ್ಬೇಕು? ಯಾಕಂದ್ರೆ ಇದು ಚಂಚಲ ಮನಸ್ಸನ್ನ ಒಂದು ಕಡೆ ನಿಲ್ಲಿಸುತ್ತೆ, ಒಳ್ಳೆ ಕೆಲಸ ಮಾಡೋಕೆ ಸ್ಫೂರ್ತಿ ಕೊಡುತ್ತೆ, ನಮ್ಮ ಕೆಟ್ಟ ಆಲೋಚನೆಗಳ ಮೇಲೆ ಹಿಡಿತ ಸಾಧಿಸೋಕೆ ಸಹಾಯ ಮಾಡುತ್ತೆ. ಒಟ್ಟಿನಲ್ಲಿ ನಮ್ಮ ಯೋಚನಾ ಕ್ರಮವನ್ನೇ ಸುಧಾರಿಸುತ್ತೆ. ನೋಡಿ, ಇದನ್ನ ಕೇವಲ ಹದಿನೈದು ನಿಮಿಷದಲ್ಲಿ ಪ್ರತಿದಿನ ಹೇಗೆ ಮಾಡ್ಬೋದು ಅಂತ ನೋಡೋಣ. ಮೊದಲ ಐದು ನಿಮಿಷ ಒಂದು ಒಳ್ಳೆಯ ಪುಸ್ತಕವನ್ನ ನಿಧಾನವಾಗಿ ಓದಿ. ಮುಂದಿನ ಐದು ನಿಮಿಷ ಓದಿದ್ದು ನಮ್ಮ ಜೀವನಕ್ಕೆ ಹೇಗೆ ಉಪಯೋಗ ಅಂತ ಯೋಚಿಸಿ. ಕೊನೆಯ ಐದು ನಿಮಿಷ ಅದನ್ನ ನಮ್ಮ ದೈನಂದಿನ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು ಅಂತ ಪ್ಲಾನ್ ಮಾಡಿ. ಹೌದು, ಓದಿದ್ದು ತಿಳಿದುಕೊಂಡಿದ್ದು ಕ್ರಿಯೆಗೆ ಬರಬೇಕು, ಅದೇ ಮುಖ್ಯ. ಇದು ನಮ್ಮನ್ನ ಮುಂದಿನ ಹಂತಕ್ಕೆ, ಅಂದ್ರೆ ಸಂಯಮ ಅಥವಾ ಆತ್ಮನಿಯಂತ್ರಣಕ್ಕೆ ಕರ್ಕೊಂಡು ಹೋಗುತ್ತೆ. ಸಂಯಮ ಅಂದ್ರೆ ಬರೀ ಆಸೆಗಳನ್ನ ಹತ್ತಿಕ್ಕೋದಲ್ಲ, ಬದಲಾಗಿ ಆ ಶಕ್ತಿಯನ್ನ ಉಳಿಸಿ ಅದನ್ನ ಒಳ್ಳೆಯ ಕ್ರಿಯಾತ್ಮಕ ಕೆಲ್ಸಗಳಿಗೆ ಬಳಸೋದು. ನಮ್ಮ ಅಮೂಲ್ಯ ಶಕ್ತಿ ವ್ಯರ್ಥವಾಗದಂತೆ ನೋಡ್ಕೊಳ್ಳೋದು.
ಈ ಸಂಯಮವನ್ನ ನಮ್ಮ ಜೀವನದ ನಾಲ್ಕು ಮುಖ್ಯ ಕ್ಷೇತ್ರಗಳಲ್ಲಿ ಹೇಗೆ ಅನ್ವಯಿಸಬಹುದು ಅಂತ ನೋಡೋಣ. ಒಂದು, ಇಂದ್ರಿಯಗಳ ಮೇಲೆ ಹಿಡಿತ. ಎರಡು, ನಮ್ಮ ಆಲೋಚನೆಗಳ ಮೇಲೆ ನಿಯಂತ್ರಣ. ಮೂರು, ಹಣಕಾಸಿನ ವಿಚಾರದಲ್ಲಿ ಶಿಸ್ತು. ಮತ್ತು ನಾಲ್ಕು, ನಮ್ಮ ಸಮಯವನ್ನ ಸರಿಯಾಗಿ ಬಳಸುವುದು.
ಸರಿ, ಈಗ ಕೊನೆಯ ಭಾಗಕ್ಕೆ ಬಂದಿದ್ದೇವೆ. ನಾವು ಇಲ್ಲಿಯವರೆಗೆ ಬೆಳೆಸಿಕೊಂಡ ಶಿಸ್ತನ್ನ ಇನ್ನಷ್ಟು ಆಳವಾದ ಏಕಾಗ್ರತೆಗೆ ಹೇಗೆ ಬಳಸ್ಕೊಡೋದು ಅಂತ ಈ ಅಭ್ಯಾಸಗಳು ನಮಗೆ ತೋರಿಸಿಕೊಡುತ್ತೆ.
ಏಕಾಗ್ರತೆ ಜಾಸ್ತಿ ಮಾಡಕ್ಕೆ ಎರಡು ಸಿಂಪಲ್ ಅಭ್ಯಾಸಗಳಿವೆ. ಒಂದು, ಮಂತ್ರ ಬರೆಯೋದು. ಇನ್ನೊಂದು, ದೇವಸ್ಥಾನಕ್ಕೆ ಸಾವಧಾನದಿಂದ ಭೇಟಿ ಕೊಡೋದು. ಇವು ನಮ್ಮ ಇವತ್ತಿನ ಜೀವನಕ್ಕೆ ತುಂಬಾ ಸೂಕ್ತ. ನೋಡಿ, ಮಂತ್ರ ಬರೆಯೋದ್ರಲ್ಲೂ ಎರಡು ರೀತಿ ಇದೆ. ಸುಮ್ನೆ ಗೀಚಿದ ಹಾಗೆ ಬರೆಯೋದಕ್ಕೂ ಅದರ ಅರ್ಥವನ್ನ ಮನಸ್ಸಲ್ಲಿಟ್ಕೊಂಡು ಶ್ರದ್ಧೆಯಿಂದ ಬರೆಯೋದಕ್ಕೂ ತುಂಬಾನೇ ವ್ಯತ್ಯಾಸವಿದೆ. ನಿಜವಾದ ಶಕ್ತಿ ಬರೋದು ಆ ಗಮನದಿಂದ. ದೇವಸ್ಥಾನಕ್ಕೆ ಹೋಗೋದು ಅಂದ್ರೆ ಬರೀ ಒಂದು ಧಾರ್ಮಿಕ ಕೆಲ್ಸ ಅಂತಷ್ಟೇ ಅಲ್ಲ, ಅದೊಂದು ಮನಸ್ಸಿನ ವ್ಯಾಯಾಮ. ಯಾರ್ ಬೇಕಾದ್ರೂ ಇದನ್ನ ಮಾಡಬಹುದು. ಇದು ನಮ್ಮಲ್ಲಿ ವಿನಯ ಮತ್ತು ಒಳ್ಳೆಯ ಭಾವನೆಗಳನ್ನ ಬೆಳೆಸುತ್ತೆ. ಹಾಗಾದ್ರೆ ದೇವಸ್ಥಾನಕ್ಕೆ ಮನಪೂರ್ವಕವಾಗಿ ಭೇಟಿ ನೀಡುವುದು ಹೇಗೆ? ಬನ್ನಿ ನೋಡೋಣ. ಮೊದಲು ಶಾಂತವಾಗಿ ಒಳಗೆ ಹೋಗಿ ಗೌರವದಿಂದ ನಮಸ್ಕರಿಸಿ, ಮನಸ್ಸಿನಲ್ಲೇ ಒಂದು ಮಂತ್ರ ಜಪಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂದು ಪ್ರಾರ್ಥಿಸಿ. ಸ್ವಲ್ಪ ಹೊತ್ತು ಮೌನವಾಗಿ ಕುಳಿತುಕೊಳ್ಳಿ. ಸಾಧ್ಯವಾದ್ರೆ ಒಂದು ಚಿಕ್ಕ ಸೇವೆ ಮಾಡಿ. ಕೊನೆಯದಾಗಿ ಈ ಒಂದು ಮಾತು ತುಂಬಾ ಮುಖ್ಯ. ಅಂದ್ರೆ ಸಾಧನ ಅನ್ನೋದು ನಮ್ಮ ಇಡೀ ಜೀವನವನ್ನೇ ಒಂದು ಪವಿತ್ರ ಅಭ್ಯಾಸವನ್ನಾಗಿ ಮಾಡ್ಕೊಳ್ಳೋದು. ಹಾಗಾದ್ರೆ ಈ ಚರ್ಚೆಯನ್ನ ಒಂದು ಚಿಕ್ಕ ಪ್ರಶ್ನೆಯೊಂದಿಗೆ ಮುಗಿಸೋಣ. ಈ ಪಾಠಗಳನ್ನ ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳಲು ಇದು ಸಹಾಯ ಮಾಡುತ್ತೆ. ಇವತ್ತು ಒಂದು ಒಳ್ಳೆ ಉದ್ದೇಶಕ್ಕಾಗಿ ನಿಮ್ಮ ಒಂದು ಯೋಚನೆ, ಒಂದು ಕೆಲ್ಸ ಅಥವಾ ಕೇವಲ ಒಂದು ನಿಮಿಷವನ್ನಾದ್ರೂ ಹೇಗೆ ಬಳಸ್ಕೊಳ್ಬಹುದು? ಯೋಚಿಸಿ.